ಕನ್ನಡದ ಮತ್ತೊಬ್ಬ ಖ್ಯಾತ ನಾಯಕಿ ಅಂಬಾರಿ ಸಿನಿಮಾದಲ್ಲಿ ನೀವು ನೋಡಿರ್ತೀರ ಸೊ ನಟಿ ಸುಪ್ರೀತ್ ಅವ್ರನ್ನ ಅಂತ. ಸುಪ್ರೀತ್ ಅವರು ಇದ್ದಕ್ಕಿದ್ದಂಗೆ ಇದೀಗ ಇನ್ನಿಲ್ಲ ಅಂತ ಬರ್ತಾ ಆಘಾತಕಾರಿ ಸುದ್ದಿ ಅಂತ ಹೇಳ್ಬೋದು. ಆಗ ನಿಜಕ್ಕೂ ಆಗಿರೋದು ಏನು ಅಂತ ನೋಡೋಣ ಬನ್ನಿ. ಅದಕ್ಕೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಕೂಡ ಸಬ್ಸ್ಕ್ರೈಬ್ ಮಾಡಿ. ಆಗ ಅಂಬಾರಿ ಸಿನಿಮಾ ಎರಡು ಸಾವಿರದ ಐದರಲ್ಲಿ ಬಂದಂಥ ಸೂಪರ್ ಡೂಪರ್ ಸಿನಿಮಾ ಅಂತ ಹೇಳ್ಬೋದು. ಬರೋಬ್ಬರಿ ಆರು ತಿಂಗಳ ಕಾಲ ಥಿಯೇಟರಲ್ಲಿ ಓಡಿದಂಥದ್ದು. ಹಾಗೆ ಲೂಸ್ ಮಾದ ಮತ್ತು ಸುಪ್ರೀತ್ ಅವರಿಗೆ ಅತಿ ದೊಡ್ಡ ಮಟ್ಟಿಗೆ ಬ್ರೇಕನ್ನು ಕೂಡ ತಂದು ಕೊಟ್ಟಿತ್ತು. ಇದಾದ ನಂತರ ಒಂದು ಎರಡು ಮೂರು ಸಿನಿಮಾ ಮಾಡಿದ್ದು ಬಿಟ್ಟರೆ ನಟಿ ಸುಪ್ರೀತ್ ಅವರು ಎರಡು ಸಾವಿರದ ಏಳರಿಂದ ಸಂಪೂರ್ಣವಾಗಿ ಅಂದರೆ ಬರೋಬ್ಬರಿ ಹದಿನೆಂಟರಿಂದ ಇಪ್ಪತ್ತು ವರ್ಷಗಳಿಂದ ಕೂಡ ಕಣ್ಮರೆಯಾಗಿ ಹೋದರು. ಏನೋ ನಟಿ ಸುಪ್ರೀತ್ ಅವರು ಎಲ್ಲಿ ಹೋದ್ರು ಅಂತ ಸ್ವಲ್ಪ ಹುಡ್ತಾ ಹೋದರೆ ಸಾಮಾಜಿಕ ಜಾಲತಾಣದಲ್ಲಿ ಎಲ್ಲೂ ಕೂಡ ಅವರು ಆ್ಯಕ್ಟಿವ್ ಇಲ್ಲ ಅಂತ ಗೊತ್ತಾಯಿತು. ಸದ್ಯಕ್ಕೆ ಅವರು ಈಗ ಫಾರಿನಲ್ಲಿ ಮದುವೆಯಾಗಿ ಹೋಗಿ ಸೆಟಲ್ ಆಗಿದ್ದಾರೆ. ಸದ್ಯ ಅವರಿಗೆ ಈಗ ಒಬ್ಬ ಮಗನೂ ಕೂಡ ಇದೆ ಅಂತ ಹೇಳಲಾಗುತ್ತೆ. ಒಂದು ದೊಡ್ಡ ಟೆಕ್ಕಿ ಜೊತೆ ಮದುವೆ ಆಗಿರ್ಬೋದು ಅಂತಲೂ ಕೂಡ ಅಂದಾಜಿಸಿದ್ದಾರೆ. ಅದೇ ಅವರು ಎಲ್ಲಿದ್ದಾರೆ, ಯಾವ ಫಾರಿನಲ್ಲಿದ್ದಾರೆ, ಎಲ್ಲಿ ಯಾವ ಅಧಿಕೃತ ಮಾಹಿತಿಗಳಿಲ್ಲ. ಇವೆಲ್ಲ ಕೇವಲ ಹೂವಾಪೋಹಗಳು, ಅಂತೆಕಂತೆಗಳು ಅಂತ ಮಾತ್ರ ಮಾತುಗಳು ಬರ್ತಾರಂಥದ್ದು. ಆದರೆ ಅತಿ ದೊಡ್ಡ ನಟಿ, ಚಿತ್ರರಂಗ ಕಂಡಂಥ ಅದ್ಭುತವಾದಂಥ ಕಲಾವಿದೆಯನ್ನು ಇಂದು ಚಿತ್ರರಂಗನೇ ಕಳೆದುಕೊಂಡ್ಬಿಟ್ಟಿರೋದು ಅನ್ನೋದು ತುಂಬಾ ನೋವಿನ ಸುದ್ದಿ ಅಂತ ಹೇಳ್ಬೋದು. ಯಾಕೆಂದರೆ ಇಪ್ಪತ್ತು ವರ್ಷದಿಂದ ಏಕಾಏಕಿ ಕಣ್ಮರೆ ಆದರು, ಇಂದಲ್ಲ ನಾಳೆ ಬರ್ತಾರೆ ನಟಿ ಅಂತ ಅಂದ್ಕೊಳ್ತಿದ್ದಂಥವ್ರಿಗೆ ಇದೊಂದು ದೊಡ್ಡ ಮಟ್ಟಿಗೆ ಆಘಾತ ಅಂತ ಕೂಡ ಹೇಳ್ಬೋದು. ಸದ್ಯ ನಟಿ ಸುಪ್ರೀತ್ ಅವರು ಎಲ್ಲೇ ಇದ್ರು ಚೆನ್ನಾಗಿಲ್ಲ, ನಾವು ಕೂಡ ಬಯಸೋಣ. ಇವಾಗ ಇನ್ನಿಲ್ಲ.